Investors ತುಂಬ ಸಲ ರೀಸೆಂಟ್ ಮಾರ್ಕೆಟ್ ಡೇಟಾನ ಕನ್ಸಿಡರ್ ಮಾಡಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಡಿಸಿಷನ್ಸ್ ತಗೋತಾರೆ. ರೀಸೆಂಟ್ ಇವೆಂಟ್ಸ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾ ಕನ್ವೀನಿಯೆಂಟ್ ಆಗಿ ತುಂಬ ಸೀರಿಯಸ್ ಹಾಗೆ ಇಂಪಾರ್ಟೆಂಟ್ ಆಗಿರೋ ಪಾಸ್ಟ್ ಡೇಟಾನ ಇಗ್ನೋರ್ ಮಾಡ್ತಾರೆ. ಇದಕ್ಕೆ ಕ್ಲಾಸಿಕ್ ಎಕ್ಸಾಂಪಲ್ ಅಂದರೆ 2018 ಮತ್ತು 19ರಲ್ಲಿ ಎಸ್ ಬ್ಯಾಂಕಲ್ಲಿ ಇದ್ದ ಇನ್ವೆಸ್ಟರ್ಸ್ ಬಿಹೇವಿಯರ್. ಗವರ್ನೆನ್ಸ್ ಇಶ್ಯೂ ಇದ್ದ ಕಾರಣಕ್ಕೆ ಸ್ಟಾಕ್ 88% ಬಿದ್ದಿತ್ತು. ಇದಾದಮೇಲೆ 2019 ಅಕ್ಟೋಬರಲ್ಲಿ ಸ್ವಲ್ಪ ರಿಕವರ್ ಆಗಿತ್ತು. ಈ ಟೈಮಲ್ಲಿ ಇನ್ವೆಸ್ಟರ್ಸ್ ತುಂಬ ಬೈ ಮಾಡಿದ್ರು. ಇಲ್ಲಿ ಇನ್ವೆಸ್ಟರ್ಸ್ ಫಂಡಮೆಂಟಲ್ ನ್ಯೂಸ್ ಮತ್ತು ಸ್ಟಾಕ್ ಇನ್ಫಾರ್ಮೇಷನ್ ಮೇಲೆ ಫೋಕಸ್ ಮಾಡೋ ಬದಲು ಶಾರ್ಟ್ ಟರ್ಮ್ ಪ್ರೈಸ್ ಆಕ್ಷನ್ ಮೇಲೆ ಫೋಕಸ್ ಮಾಡಿದ್ರು. ಇದನ್ನೇ ರೀಸೆನ್ಸಿ ಬಯಸ್ ಇನ್ ಆಕ್ಷನ್ ಅಂತ ಹೇಳ್ಬೋದು. ರೀಸೆನ್ಸಿ ಬಯಾಸ್ ಯಾವಾಗ ಆಗುತ್ತೆ ಅಂದರೆ, ನೀವು ರೀಸೆಂಟ್ ಇವೆಂಟ್ಸ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟು ಲಾಂಗ್ ಟರ್ಮ್ ಫಂಡಮೆಂಟಲ್ ಫ್ಯಾಕ್ಟ್ಸ್ನ ಇಗ್ನೋರ್ ಮಾಡಿದಾಗ. ಬನ್ನಿ, ಒಂದು ಉದಾಹರಣೆ ಜೊತೆ ಇದನ್ನು ನೋಡೋಣ. ಹಾಗೆ ಅಂದ್ಕೊಳ್ಳಿ, ನೀವು ಫಂಡ್ ಎ ಮತ್ತು ಫಂಡ್ ಬಿ ಅನ್ನೋ ಎರಡು ಮ್ಯೂಚುವಲ್ ಫಂಡ್ನ ಕಂಪೇರ್ ಮಾಡ್ತಿದ್ದೀರಾ. ಅದರ ರಿಟರ್ನ್ಸ್ ಈ ಥರ ಕಾಣಿಸುತ್ತೆ. ನಾನೇನಾದರೂ ಹೊಸದಾಗಿ ಇನ್ವೆಸ್ಟ್ ಮಾಡ್ತಿರೋರ್ಗೆ ಇವೆರಡರಲ್ಲಿ ಯಾವ ಫಂಡ್ ಮೇಲೆ ಇನ್ವೆಸ್ಟ್ ಮಾಡ್ತೀರಾ ಅಂತ ಕೇಳಿದ್ರೆ ಅವರು ಪ್ರಾಬಬ್ಲಿ ಫಂಡ್ ಎ ಅಂತ ಹೇಳ್ತಾರೆ. ಇದಕ್ಕೆ ಕಾರಣ ಅದು ಇತ್ತೀಚೆಗೆ ಜನರೇಟ್ ಮಾಡಿರೋ ರಿಟರ್ನ್ಸ್. ಆದರೆ ಇಲ್ಲಿ ಅವರು ಎರಡು ಫಂಡ್ಗಳ ಪಾಸ್ಟ್ ಪರ್ಫಾರ್ಮೆನ್ಸ್ನ ಇಗ್ನೋರ್ ಮಾಡ್ತಿದ್ದಾರೆ. ಸೊ ಇದು ಕೂಡ ರೀಸೆನ್ಸಿ ಬಯಸ್. ಹ್ಯೂಮನ್ ಬ್ರೈನ್ ಯಾವ ರೀತಿ ವೈರ್ ಆಗಿದೆ ಅಂದ್ರೆ ಅದು ರೀಸೆಂಟ್ ಇವೆಂಟ್ಸ್ನ ತುಂಬಾ ರೀಕಾಲ್ ಮಾಡುತ್ತೆ. ಹಾಗಾಗಿ ನಾವು ಇದರ ಇಂಪಾರ್ಟೆನ್ಸ್ನ ಓವರ್ ಎಸ್ಟಿಮೇಟ್ ಮಾಡ್ತೀವಿ, ಹಾಗೆ ಪಾಸ್ಟ್ ಡೇಟಾನ ಅಂಡರ್ ಎಸ್ಟಿಮೇಟ್ ಮಾಡ್ತೀವಿ. ಇದು ಒಂಥರ ನ್ಯಾಚುರಲ್ ಟೆಂಡೆನ್ಸಿ. ಆದರೆ ಇನ್ವೆಸ್ಟ್ ಮಾಡಬೇಕಾದ್ರೆ ಇದು ಬ್ಯಾಡ್ ಡಿಸಿಷನ್ಸ್ಗೆ ಲೀಡ್ ಮಾಡ್ಬೋದು. ನಿಮಗೆ ಅರ್ಥ ಆಗೋದಕ್ಕೆ ಕೆಲವೊಂದಿಷ್ಟು ಪರ್ಸ್ನಲ್ ಎಕ್ಸಾಂಪಲ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲನೇದು, ನನ್ನ ತಂದೆ ಯಾವಾಗ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಅದಕ್ಕೆ ಲಾಂಗ್ ಟರ್ಮ್ ಥೀಸಿಸ್ನ ಅಟ್ಯಾಚ್ ಮಾಡ್ತಿದ್ರು. ಅವ್ರು ಬಿಲೀವ್ ಮಾಡ್ತಿದ್ರು ಈ ಸ್ಟಾಕ್ 5ರಿಂದ 10 ವರ್ಷದಲ್ಲಿ ಒಳ್ಳೆ ರಿಟರ್ನ್ಸ್ ಕೊಡ್ಬೋದು ಅಂತ. ಆದರೆ ಏನಾದರೂ ಸ್ಟಾಕ್ 2-3 ತಿಂಗಳಲ್ಲಿ 20ರಿಂದ 30% ರಿಟರ್ನ್ ಕೊಡ್ತು ಅಂದರೆ ಆ ಸ್ಟಾಕ್ನ ಸೆಲ್ ಮಾಡಿಬಿಡ್ತಿದ್ರು. ಆಮೇಲೆ ಸ್ಟಾಕ್ ಇನ್ನೂ ಗ್ರೋ ಆಗಿ ಚೆನ್ನಾಗಿ ರಿಟರ್ನ್ ಕೊಡ್ತು ಅಂದರೆ ಯಾಕೆ ಮುಂಚೆನೇ ಸೆಲ್ ಮಾಡಿದೆ ಅಂತ ರಿಗ್ರೆಟ್ ಆಗ್ತಿದ್ರು. ಇದನ್ನೇ ನಾವು ರೀಸೆನ್ಸಿ ಬಯಸ್ ಅನ್ನೋದು. ಶಾರ್ಟ್ ಟರ್ಮ್ ಪ್ರೈಸ್ ಮೂಮೆಂಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಲಾಂಗ್ ಟರ್ಮ್ ಥೀಸಿಸ್ನ ಮರೆಯೋದು. ಮುಂದಿನ ಉದಾಹರಣೆ ಯಾವುದಂದ್ರೆ, ನಾನು ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡೋಕೆ ಮೋಟಿವೇಟ್ ಮಾಡಿದಂಥ ಸೀನಿಯರ್. ಅವನೇನೋ ಒಪ್ಕೊಂಡು ಇನ್ವೆಸ್ಟ್ ಕೂಡ ಮಾಡ್ದ. ಆದರೆ ಒಂದೇ ಒಂದು ಪ್ರಾಬ್ಲಮ್ ಏನಾಯ್ತಂದರೆ, ಅವನು ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡಿದಾಗ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿತ್ತು. ಇವೆನ್ಚುಯಲಿ ಒಂದೆರಡು ವಾರ ಆದಮೇಲೆ ಮಾರ್ಕೆಟ್ ಬಿತ್ತು. ಆಗ ಅವನು ಫುಲ್ ಆ್ಯಂಕ್ಷಿಯಸ್ ಆಗಿ ಮಾರ್ಕೆಟ್ ಅವನಿಗೆ ಅಲ್ವೇನೋ ಅಂತ ಅಂದ್ಕೊಳ್ತಾ ಇದ್ದ. ಯಾಕಂದರೆ ಪೂರ್ತಿ ಪೋರ್ಟ್ಫೋಲಿಯೋ ರೆಡ್ಡಲ್ಲಿದ್ದು ಲಾಸ್ ಮಾಡ್ಕೊಳ್ತಾ ಇದ್ದ.
ಅವನು ಮಾರ್ಕೆಟಲ್ಲಿ ಆದ ಶಾರ್ಟ್ ಟರ್ಮ್ ಡಿಪ್ ಬಗ್ಗೆ ತುಂಬಾ ಫೋಕಸ್ ಮಾಡ್ತಾ ತುಂಬ ವರ್ಷಗಳಿಂದ ಮಾರ್ಕೆಟ್ ಕೊಟ್ಟಿರೋ ಅಂಥ ರಿಟರ್ನ್ಸ್ನ ಇಗ್ನೋರ್ ಮಾಡ್ತಾ ಇದ್ದ. ನೀವು ರೀಸೆನ್ಸಿ ಬಯಸ್ಸಿಂದ ಆ್ಯಕ್ಟ್ ಮಾಡಿದಾಗ ಶಾರ್ಟ್ ಟರ್ಮ್ ಮೂವ್ಮೆಂಟ್ಸ್ ನಿಮ್ಮ ಲಾಂಗ್ ಟರ್ಮ್ ಗೋಲ್ಸ್ನ ಕವರ್ ಮಾಡುತ್ತೆ. ಆಗ ರಿಯಲ್ ಡ್ಯಾಮೇಜ್ ಆಗುತ್ತೆ. ಸೊ ಇದರಿಂದ ನಿಮ್ಮನ್ನು ನೀವು ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು? ಮೊದಲನೇದಾಗಿ ನಿಮ್ಮ ಹೊರೈಸನ್ನ ಜಾಸ್ತಿ ಮಾಡ್ಕೊಳ್ಳಿ. ಬರೀ ರೀಸೆಂಟ್ ಮಾರ್ಕೆಟ್ ಇವೆಂಟ್ಸ್ನ ನೋಡಬೇಡಿ, ಹಿಂದಿನ ಹಿಸ್ಟಾರಿಕಲ್ ಡೇಟಾನ ಅನಲೈಸ್ ಮಾಡಿ. ಇದು ನಿಮಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಎರಡನೇದಾಗಿ ಎಲ್ಲ ಟೈಮ್ ಪೀರಿಯಡ್ಗಳನ್ನ ಅನಲೈಸ್ ಮಾಡಿ. ಕೇವಲ ಒಂದು ವರ್ಷದ ರಿಟರ್ನ್ನ ನೋಡಬೇಡಿ, ಅದ್ರ ಜೊತೆಗೆ 3ರಿಂದ 5 ವರ್ಷದ ರಿಟರ್ನ್ನ ಕೂಡ ಚೆಕ್ ಮಾಡಿ. ಇದರಿಂದ ನಿಮಗೆ ಆ ಪರ್ಟಿಕ್ಯುಲರ್ stock ಅಥವಾ ಫಂಡ್ದು ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ. ಮೂರನೇದಾಗಿ ಸೈಕಲ್ಸ್ನ ಅರ್ಥ ಮಾಡ್ಕೊಳ್ಳಿ. ಮಾರ್ಕೆಟ್ಸ್ ಮತ್ತು ಬಿಸ್ನೆಸ್ ಎರಡು ಸೈಕಲ್ಸ್ನ ಹೊಂದಿರುತ್ತೆ. ಈಗ ಏನಾದರೂ ಬುಲ್ ಮಾರ್ಕೆಟ್ ಇದ್ದರೆ ಇವೆನ್ಷಿಯಲಿ ಬೇರ್ ಮಾರ್ಕೆಟ್ ಬರುತ್ತೆ. ಹಾಗೆ ಬೇರ್ ಮಾರ್ಕೆಟ್ ಇದ್ದರೆ ಬುಲ್ ಮಾರ್ಕೆಟ್ ಬಂದೇ ಬರುತ್ತೆ. ನೀವು ಈ ಮಾರ್ಕೆಟಲ್ಲಿ ಎಲ್ಲಿರ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಸ್ಟ್ರಾಟಜಿನ ಬೆಟರ್ ಆಗಿ ಫ್ರೇಮ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನಾಲ್ಕನೇದಾಗಿ ನಿಮ್ಮ ಫೈನಾನ್ಷಿಯಲ್ ಗೋಲ್ಗೆ ಸ್ಟಿಕ್ ಆನ್ ಆಗಿ. ನಿಮ್ಮ ಶಾರ್ಟ್ ಟರ್ಮ್, ಮೀಡಿಯಮ್ ಟರ್ಮ್ ಹಾಗೆ ಲಾಂಗ್ ಟರ್ಮ್ ಗೋಲ್ಸ್ ಏನನ್ನೋದನ್ನು ಡಿಫೈನ್ ಮಾಡಿ, ಅದಕ್ಕೆ ಸ್ಟಿಕ್ ಆನ್ ಆಗಿ. ಅದು ನಿಮಗೆ ಈ ಎಲ್ಲ ಮಾರ್ಕೆಟ್ ನಾಯ್ಸ್ನ ಅವಾಯ್ಡ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಕೊನೆಯದಾಗಿ ಇನ್ವೆಸ್ಟ್ ಮಾಡೋದಕ್ಕಿಂತ ಮುಂಚೆ ನಿಮಗೆ ನೀವೇ ಒಂದು ಕ್ವೆಶ್ಚನ್ನ ಕೇಳ್ಕೊಳ್ಳಿ, ನಾನು ಈಗ ಆಗ್ತಿರೋ ಇವೆಂಟ್ಸ್ನ ತುಂಬ ಜಾಸ್ತಿ ಫೋಕಸ್ ಮಾಡ್ತಿದ್ದೀನಾ ಅಂತ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಹ್ಯಾಪಿ ಇನ್ವೆಸ್ಟಿಂಗ್.